ಬೆಂಗಳೂರಿನಲ್ಲಿ ವೈದ್ಯೆ ಕೃತಿಕಾ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ವೈದ್ಯ ಮಹೇಂದ್ರ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ತನ್ನ ಪತ್ನಿಯನ್ನೇ ಕೊಂದಿದ್ದಂತಹ ಪಾಪಿ ಮಹೇಂದ್ರ ರೆಡ್ಡಿಗೆ ಈಗ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ. ಬೆಂಗಳೂರಿನ ಇಪ್ಪತ್ತೊಂಬತ್ತನೇ ಎಸಿಎಂಎಂ ಕೋರ್ಟ್ನಿಂದ ಈ ಆದೇಶ ಹೊರಬಿದ್ದಿದೆ. ಈಗ ಸದ್ಯ ಪತಿ ಮಹೇಂದ್ರ ರೆಡ್ಡಿ ಪೊಲೀಸರ ಮುಂದೆ ತಪ್ಪೊಪ್ಕೊಂಡಿದ್ದಾನೆ. ಪತ್ನಿಯನ್ನ ಕೊಂದಿದ್ದು ತಾನೇ ಅಂತ ಹೇಳಿ ಪೊಲೀಸರ ಮುಂದೆ ಆತ ಬಾಯಿ ಬಿಟ್ಟಿದ್ದಾನೆ. ಇನ್ನು ಆರೋಪಿಯ ಮೊಬೈಲ್ನಲ್ಲೂ ಕೂಡ ಸ್ಫೋಟಕ ಮಾಹಿತಿಗಳು ಪತ್ತೆಯಾಗಿತ್ತು. ಆತ ಕಳಿಸಿದಂತಹ ಒಂದಷ್ಟು ಸಂದೇಶಗಳು ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಈತನೇ ಪತ್ನಿಯನ್ನ ಕೊಲೆಗೈದಿದ್ದು ಅನ್ನೋದರ ಕುರಿತಂತೆ ಈಗ ಸಾಕ್ಷಿ ಆಧಾರಗಳು ಸಿಕ್ಕಿದೆ. ಹೀಗಾಗಿ ಸದ್ಯ ಇನ್ನಷ್ಟು ತನಿಖೆಯನ್ನ ನಡೆಸಬೇಕಾಗಿದೆ, ಪೊಲೀಸರು ವಿಚಾರಣೆಯನ್ನ ನಡೆಸಬೇಕಾಗಿದೆ. ಹೀಗಾಗಿ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ, ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಈ ಬಗ್ಗೆ ಎಸಿಎಂಎಂ ಕೋರ್ಟ್ ಇಪ್ಪತ್ತೊಂಬತ್ತನೇ ಎಸಿಎಂಎಂ ಕೋರ್ಟ್ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ನೋಡಿ, ಪತ್ನಿ ಕೃತಿಕಾ, ಪತಿ ಮಹೇಂದ್ರ ರೆಡ್ಡಿ ಇಬ್ರು ಕೂಡ ವೈದ್ಯರಾಗಿದ್ರು. ಆದ್ರೆ ಪತ್ನಿಗೆ ಅನಾರೋಗ್ಯದ ಕಾರಣವನ್ನ ಇಟ್ಟು ಆತ ಪತ್ನಿಯನ್ನ ಹತ್ಯೆ ಮಾಡಿದ್ದ. ಆರು ತಿಂಗಳ ನಂತರ ಈ ವಿಚಾರ ಹೊರಬಂದಿತ್ತು. ಸದ್ಯ ಈತ ಪೊಲೀಸರ ಅತಿಥಿಯಾಗಿದ್ದ. ವಿಚಾರಣೆ ನಡೆಸಿ ನಂತರ ಈಗ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ.